ಅದೇ ನನಗಿನ್ನ ಸೀರೆ ಕೊಟ್ಟಿಲ್ಲ ಗೈಸ್.
ನಿನ್ನ ಅಜ್ಜಿ
ಇನ್ನೊಬ್ರು ಫ್ರೆಂಡ್ ಬಂದರು ಇವ್ರ ಜೊತೆಗೆ. ಎಷ್ಟು ಕ್ಯೂಟ್ ಅಲ್ಲ. ಇವತ್ತು ಎಷ್ಟು ಮಿಸ್ ಮಾಡ್ಕೊಂಡ್ರಿ ನೀವು?
ನೋಡ್ದ ಬೆಳಗ್ಗೆಯಿಂದ ಎಷ್ಟು ಫೋನ್ ಬಂತು ಆ ಕಡೆಯಿಂದ ಅಂತ.
ನೋಡಿದೆ. ತರಕಾರಿ ಏನಕ್ಕೆ ನೀವು ಬೌಲಲ್ಲಿ ಇಟ್ಟಿದ್ದೀರಾ?
ನಿನ್ ಫೇವ್ರೆಟ್ ಕೇಕ್ ತಾನೇ ಇದು?
Thank you. ಹ್ಞೂ ಕಣೆ.
ತಿನ್ನು, ಚಂದ ಇದೆ.
ಡಯಟ್ ಡಯಟ್ ಅಂತ ಸಾಯ್ಬೇಡ ಯಾವಾಗ ನೋಡಿದ್ರು. ದರ್ಶನ ಮಾತ್ರ ಸೂಪರ್ ಆಗಾಯಿತು. ಅಷ್ಟ ಹತ್ರ ಯಾವತ್ತೂ ನೋಡಿರಲಿಲ್ಲ. ಚೆನ್ನಾಗಿದೆಯಾ ಕಣಮ್ಮ ನಿಮ್ಮ shop?
ಏನು
Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾವು ಟೆಂಪಲ್ಗೆ ಬಂದಿದ್ದೀವಿ. ಸೊ ಚಾಮುಂಡಿ ಟೆಂಪಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಅಲ್ಲಿಗೆ ಆಮೇಲೆ ಹೋಗಿ ಇಲ್ಲಿ ನಿಮಿಷಾಂಬ ಟೆಂಪಲಿಗೆ ಕರ್ಕೊಬಂದಿದ್ದಾಳೆ ಮಧು. ಆ್ಯಂಡ್ ನಾನು ಇದು ಫಸ್ಟ್ ಟೈಮು ಈ ಟೆಂಪಲ್ ನೋಡ್ತಾ ಇರೋದು. ನಿಂಗೆ ಹೆಂಗೆ ಗೊತ್ತಿದು ಟೆಂಪಲು?
ಚಲೋ. ನಂಗೆ ಹೆಂಗ್ ಗೊತ್ತು ಟೆಂಪಲ್? ನಾನು ಮೈಸೂರಲ್ಲಮ್ಮ ಇರೋದು.
ಓಕೆ, ಗೊತ್ತಾಯ್ತು. ಇವಾಗ
ಆಬ್ಸೆಂಟ್ ಮೈಂಡಲ್ಲ ಹಳೆ ಗೈಸ್, ಆಬ್ಸೆಂಟ್ ಮೈಂಡಲ್ಲ.
ಏನೇನೋ ತಲೇಲಿ ಓಡ್ತಾ ಇದೆ. ಸೊ ಟೆಂಪಲಿಗೆ ಹೋದ್ಮೇಲೆ ಏನಾದರೂ ಒಂದು ಸ್ವಲ್ಪ ಪಾಸಿಟಿವ್ ಬರ್ಬೋದಾ ಅಂತ ನೋಡ್ತೀನಿ, ಬನ್ನಿ. ಅಷ್ಟೆ ಅಷ್ಟೇ ಅಷ್ಟೇ ಗೈಸ್ ಅಪ್ಡೇಟ್. ಸೊ ಗೈಸ್, ಇವಾಗ ತಾನೇ ದೇವಿ ದರ್ಶನ ಮಾಡ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಾಯಿತು. ಆ್ಯಂಡ್ ಈ ದೇವಸ್ಥಾನ ಶ್ರೀರಂಗಪಟ್ಟಣ ಹತ್ರ ಬರುತ್ತೆ. ಸೊ ನಾನು ಫಸ್ಟ್ ಟೈಮ್ ಬಂದಿದ್ದು, ತುಂಬ ಚೆನ್ನಾಗಿದೆ, ತುಂಬ ಪೀಸ್ಫುಲ್ ಆಗಿದೆ. ಜನ ಜಾಸ್ತಿ ಇರಲಿಲ್ಲ, ಒಂದು ಹತ್ತು ಇಪ್ಪತ್ತು ನಿಮಿಷದಲ್ಲೇ ನಮ್ಮ ದರ್ಶನ ಆಯಿತು. ಆ್ಯಂಡ್ ತುಂಬ ಖುಷಿ ಆಯಿತು. ಇದು ಚಿಕ್ಕ ಕ್ಯಾಮ್ರಾ, ನೀವು ಕಾಣ್ತೀರಾ ನೋಡಿ ಇಲ್ಲಿ.
ಥರ
ಹಿಂಗೆ ಮಾಡಿ, ಹಿಂಗೆ ಹಾಯ್ ಮಾಡಿ.
ನೋಡುವ.
ನಿಮ್ದು ಯಾವ ಊರು? ನಿಮ್ಮ ಇದೇ ಊರಾ?
ನಾವ್ ಇದೇ ಊರು ವಾಕ್ ಬರ್ತಿರೋದು.
ವಾಕ್ ಬರ್ತೀರಾ?
ಇದೇ ಊರು.
ನಾವು ಇದೇ ಫಸ್ಟ್ ಟೈಮ್ ಈ ಸರಿ ಬಂದಿರೋದು ಈ ಟೆಂಪಲ್ಗೆ.
ಯಾವ ಏರಿಯಾದಲ್ಲಿ ಇರೋದು ಸರ್?
ನಮ್ಮ ಚಿಕ್ಕಮಗಳೂರು. ಸೊ ಗೈಸ್, ಇವಾಗ ಮಧುದು ವಿಡಿಯೋ ಶೂಟ್ ನಡೀತಾ ಇದೆ. ಸೊ ಅದಕ್ಕೋಸ್ಕರ ನನಗೆ ರೆಸ್ಟ್. ಆ್ಯಕ್ಚುಲಿ ಇವತ್ತು ಮೂಡೇ ಒಂಥರ ಆಗಿತ್ತು ಬೆಳಗಿಂದ. ಸೊ ಸ್ವಲ್ಪ ಲೋ ಆಗಿದೆ. ಆ್ಯಂಡ್ ಇವಾಗ ಟೆಂಪಲಿಗೆ ಬಂದಲ್ಲ, ಸ್ವಲ್ಪ ಆ್ಯಕ್ಟಿವ್ ಆದೆ. ಆ್ಯಂಡ್ ಶೂಟ್ ನಡೀತಾ ಇದೆ, ಚೇತು ಶೂಟ್ ಮಾಡ್ತಾ ಇದ್ದಾಳೆ. ಸಿ, ಇವಾಗ ಇದನ್ನ ಮುಗಿಸ್ಕೊಂಡು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. I think ಒಂದು ಆರು ಗಂಟೆ ಏಳು ಗಂಟೆ ಅಲ್ಲಿ ರೀಚ್ ಆಗ್ತೀವಿ. ಸೊ ಅಷ್ಟೇ ಇವತ್ತಿನ ಪ್ಲ್ಯಾನ್ಸ್, ಅಷ್ಟೇ. Temple Run. ಇನ್ನೊಬ್ರು ಫ್ರೆಂಡ್ ಬಂದರು ಇವ್ರ ಜೊತೆಗೆ. ಎಷ್ಟು ಕ್ಯೂಟ್ ಅಲ್ಲ. ಸಂಜೆ ವಾಕಿಂಗ್ ಬರ್ತಾರಂತೆ, ಇಲ್ಲಿ ಬಂದು ಕುತ್ಕೊಂಡು ಹರಟೆ ಹೊಡೆಯೋದು. ಆಯಜ್ಜಿ.
ಒಳ್ಳೇದ್ ಮಾಡಿ ಕಣವ ನಿನ್ ಭಗವಂತ ನಿನ್ಗೆ ಒಳ್ಳೇದ್ ಮಾಡಿ.
ಹೌದಾ, thank You.
hmm.
ನಿಮ್ಮ ಹೆಸರು ಏನಜ್ಜಿ?
ಚಿಕ್ಕ ಕಣ.
ನೀವು ಮೂರು ಜನ ಫ್ರೆಂಡ್ಸಾ?
ಇದಂತ ಫ್ರೆಂಡ್ಸು.
ಚಂದ ಇದ್ದೀರಾ.
ಚೆನ್ನಾಗಿದೆ. ನೀನು ಯಾವರು?
ಹ್ಞೂ, ನಮ್ಮದು ಚಿಕ್ಕಮಗಳೂರು.
ಚಿಕ್ಕಮಗಳಿಂದ ಬಂದಿದ್ಯಾ?
ಹ್ಞೂ ಹಾಂ
ದೇವ್ರು ನಿಂಗೆ ಒಳ್ಳೇದು ಮಾಡಿ. ಚಾಮುಂಡಿ ಬೆಟ್ಟ ನೋಡು, ಇವೆಲ್ಲ ನೋಡು.
ಹಾಂ, ಇವಾಗ ಇವಾಗ ಅಲ್ಲಿಗೆ ಹೋಗೋದು ನೆಕ್ಸ್ಟು.
ಹ್ಞೂ, ಹೊಂಟೋದ್ರು ಬಸ್ಗೆ. ಬಸ್ಸ ಕಾರ
ಕಾರ್ ಕಾರ್ ಹೋಗ್ತೀವಿ ಇವಾಗ.
ಹೋಗ್ಬೋದು. ಹಾಂ, ಎಷ್ಟು ಚೆನ್ನಾಗದೆ ಮಗ ಹಿಡ್ಕಕ್ಕೂ. ಹಿಡ್ಕ ಹಿಡ್ಕಕ್ಕಾಗಿಲ್ವಾ?
ಹೆಂಗೆ ಹಿಡ್ಕೋಬೋದು? ಚೆನ್ನಾಗಿದೆಯಾ?
ಹಿಂಗೆ ಹಿಡ್ಕೋ, ಹಿಂಗೆ ಹಿಡ್ಕೋಬೋದಂತೆ. ಎಷ್ಟು ಚೆನ್ನಾಗಿ ತೋರ್ಕೊಡು. ಹಿಂಗೆ ಹಿಡ್ಕೋಬೋದಾ?
ಅವರಿಗೆ ನನ್ನ ಕ್ಯಾಮ್ರಾ ತುಂಬ ಇಷ್ಟ ಆಗ್ಬಿಟ್ಟಿದೆ. ಏನದು ಫೋನ್ ಅಂತ ಅಂದ್ಕೊಂಡ್ರು, ಆದರೆ ಫೋನ್ ಅಲ್ಲ ಕ್ಯಾಮ್ರಾ ಅಂತ ಅಂದೆ.
ನಿಜ. ಹಾಂ, ಅವೇ ಕಣಕ್ಕ ಹೋಯ್ತೀನಿ ತರ್ತಿದ್ನಲ್ಲ ಬಂದೆ.
ಈ ನಾಯಿ ನೋಡಿದ ತಕ್ಷಣ ನಮ್ಮ ಗುಡ್ಡು ನೆನಪಾಯಿತು. ಆ್ಯಕ್ಚುಲಿ ಅವನು ಹಿಂಗೆ ಇದ್ದಿದ್ದು, ಸೇಮ್ ಹಿಂಗೆ ಇದ್ದಿದ್ದು. ಸೊ ಅಷ್ಟೇ ಆ್ಯಕ್ಟಿವ್ ಆಗಿದ್ದಾನೆ. ಸ್ಮೈಲ್ ಮಾಡಬೇಕು,
ಕೊಡಿಲಿ ಫೋನು.
ಹಂಗೆ ಹಂಗೆ ದುಡ್ಡು ಕೊಟ್ಟು ತಗೊಬೇಕು.
ತಗೊಳ್ಳೋಣ.
ಹ್ಞೂ ಹ್ಞೂ ಚೆನ್ನಾಗಿದೆಲ್ಲ ಸ್ಮೆಲ್, ಘಮ ಘಮ ಘಮ
ತುಂಬಾ ಚೆನ್ನಾಗಿದೆ.
ಹೇಳ್ತೀಯ, ಪರವಾಗಿಲ್ಲ, ಕೆಳಗಿಡಿ.
ಆಯ್ತು ನಮ್ಮ
ಎಷ್ಟು ಹೂವು?
ಹಲೋ,
ಮೂವತ್ತು ರೂಪಾಯಿ ಮೊಳನಾ?
ಏ ಈಗ ಎತ್ತದ್ನಲ್ಲ ಬ್ರೋ, ದೇವಸ್ಥಾನದಲ್ಲಿದ್ದೆ ಅಲ್ಲಿ ಒಳಗೆ ಫೋನ್.
ಮೂವತ್ತು ರೂಪಾಯಿ ಮೊಳ.
ತಗಂತೀಯಾ?
ಹ್ಞೂ, ತಗೋಬೇಕಲ್ಲ ಅವಳು.
ಯಾಕೆ ತಾಂತಾಳ?
ಹಾಂ, ಇಲ್ಲ, ಅದು ತಗಂತೀವಿ, ತರಕಾರಿನೂ ತಗಂತೀವಿ.
ನಾನು ಸುಮ್ಮನೆ ಶೂಟಿಗೆ ಅಂದ್ಕೊಂಡೆ. ತಾಂತಾಳೆ.
ಎರಡು ಶೂಟ್ ಮಾಡಿದೀವಲ್ಲ.
ಅಲ್ಲಲ್ಲಲ್ಲ, ತರಕಾರಿ. ಏ, ಈ ತರಕಾರಿ ಏನಕ್ಕೆ ಬೌಲಲ್ಲಿ ಇಟ್ಟಿಯೋ ಚೇತು? ತರಕಾರಿ ಏನಕ್ಕೆ ನೀವು ಬೌಲಲ್ಲಿ ಇಟ್ಟಿದ್ದೀರಾ?
ಇದು ಗುಡ್ಡೆ ಲೆಕ್ಕ ಮಾಡ್ತೀವಿ ಕಣ, ಬೋಲ್ ಲೆಕ್ಕ ಮಾ
ಬೌಲ್ ಲೆಕ್ಕ ಮಾಡೋದಾ? ಎಷ್ಟು ಒಂದು ಒಂದೊಂದು ಬೌಲಿಗೆ ಎಷ್ಟೆಷ್ಟು?
ಒಂದು ಬೋಲಿಗೆ ಇಪ್ಪತ್ತು, ಮೂರು ಬೋಲ್ ತಗೊಂಡ್ರೆ ಐವತ್ತು.
ಹೌದಾ?
ಅದಕ್ಕೆ ಇದು ನಾನಿವಾಗ ನಾನು ಇದು ಮುಡಿಯಲ್ಲ, ದೇವ್ರಿಗೆ ಹಾಕ್ತೀನಿ ಮನೆಗೆ ತೊಗೊಂಡೋಗಿ. ಸುಮ್ಮನೆ ನಾನು ಮುಟ್ ಮುಡಿದ್ರೆ ಏನು ಹತ್ತು ನಿಮಿಷ ಸುಮ್ಮನೆ ವೇಸ್ಟ್ ಆಗುತ್ತೆ.
ಹ್ಞೂ
ದೇವ್ರಿಗಾರು ಹಾಕೋಣ.
ಹ್ಞೂ ಅಷ್ಟೇ.
ಅದ್ರಲ್ಲಿ ಸ್ವಲ್ಪ ಕಟ್ ಮಾಡ್ಕೊ,
ಮುಡ್ಕೊಬೇಕಾ?
ಸ್ವಲ್ಪ
ಸುಮ್ಮನೆ ಹಂಗೆ ಚೆನ್ನಾಗಿ ಬರತ್ತೆ ಅಂತ.
ಅಲ್ಲ, ಅಲ್ಲಿ ತಗೊಂಡಿದ್ದಕ್ಕೆಲ್ಲ ಹೂವನೇ ಮುಡ್ದಿಲ್ಲ ಅಲ್ಲ ಚೇಚಿ, ಏನಾಗಲ್ಲ.
ಏನಾಗಲ್ಲ.
ಸ್ವಲ್ಪ ತಗೊಳ್ಳೆ
ಯಾರು ಯಾರು ಕೇಳ್ತಾರ ಲಾಜಿಕ್ಕು?
ನಾನೇ ತುಂಬ ಲಾಜಿಕ್ ನೋಡೋದು.
ಹ್ಞೂ, ನಾವಿಲ್ಲಿ ಮಾತಾಡ್ತಾ ಇದ್ವಿ ಆಯಿತಾ, ಏನೋ ಫುಲ್ ಅಯ್ಯೋ ಹೂವು ತಗೋಬೇಕಲ್ಲ, ಫೋನ್ಪೇನೇ ಇಲ್ವಲ್ಲ ಇವ್ರ ಹತ್ರ ಅಂತ. ಇಲ್ಲ ಕಣವ್ವ ಫೋನ್ಪೇ ಇದೆ ಅಂತ ಅಂದರು. ಡಿಜಿಟಲ್ ದುನಿಯಾ.
ಇದ್ದೀನಿ ನೋಡಿ ಗೈಸ್, ಈ ಸೀರೆ ನಿಧು ವಸ್ತ್ರದು ಪಳ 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 ಅಂತ ಹೊಳಿತಾ ಇದೆ, ತುಂಬಾ ಚೆನ್ನಾಗಿದೆ.
ಹೇಳಿ, ನೀವ್ ಹೇಳಿ. ಹಾ,
ಅದೇ ನನಗಿನ್ನ ಸೀರೆ ಕೊಟ್ಟಿಲ್ಲ ಗೈಸ್.
ಓ ನಿಧಾನ ಪುಟ್ಟ. ನಿನ್ನಜ್ಜಿ ನನ್ನ ಮಾವ ಮರ್ಯಾದೆ ಎಲ್ಲ ತೆಗಿತಾಳೆ. ನಾನು ಪ್ಲಾನ್ ಮಾಡಿದ್ದೆ ಇಬ್ರು ನಮ್ ನಿಧಿ ವಸ್ತ್ರ ಕರ್ಕೊಂಡೋಗಿ, ಅಲ್ಲಿ ಸ್ಟಾಕ್ ತುಂಬಾ ಇದಾವೆ, ಅವ್ರಿಗೆ ಯಾವ್ದು ಇಷ್ಟ ಅದು ಎತ್ಕೊಳ್ಳಿ ಅಂತ.
ಹ್ಞೂ
ಇಬ್ರು ಇವಾಗ ಕರ್ಕೊಂಡು ಹೋಗ್ತೀನಿ ನಿಧಿ ವಸ್ತ್ರ ಹತ್ರ.
ಓಕೆ
ಹ್ಞೂ
ಅವ್ರಿಗೆ ಯಾವ್ದು ಇಷ್ಟ ಅದು ತಗೊಳ್ಳಿ, ತಗೋಬೇಕು.
ಓಕೆ, ಹಾಂ, ಎಷ್ಟು ತಗೊಳ್ಳೋದು?
ಈಗ ವಿಡಿಯೋ ಮುಂದೆ ಮಾತ್ರ ಡೌ ಮಾಡ್ತಾಳೆ, ಎಷ್ಟು ಬೇಕು ಅಷ್ಟು ತಗೊಳ್ಳಿ,
ಎಷ್ಟು ಎಷ್ಟು ತಗೋಬೋದು?
ಓಕೆ,
ಹೌದಾ?
ತಗೊಳ್ಳಿ, ತಗೋ, ಆಯ್ತು ತಗೋ.
ಅಲ್ಲಿರೋದೆಲ್ಲ ತಗೊಂಡ್ರೆ? ಓಕೆ, ಎಷ್ಟು ಧಾರಾಳ ಮನ್ಸು.
ಹಂಗಲ್ಲ ನೀ ಡೈಲಾಗ್ ಏ ನಿನ್ಗಿಲ್ದಿರೋದೇನೆ, ನಿನ್ಗಿಂತ ಹೆಚ್ಚೇನೆ.
ಹ್ಮ್, ನಿನ್ಕಿಂತ ಹೆಚ್ಚನೆ ಭೂಮಿ, ನಿನ್ಕಿಂತ ಹೆಚ್ಚದು ತಗೊಳ್ರ, ತಗೊಳ್ರ ಅಷ್ಟೇ, ನಿಜ ತಗೋಬೇಕು.
ತಡಿಯ ಮಾಡ್ತೇನೆ, ತಗೊಂತೀನಿ ತಗೊಂತೀನಿ. ಹ್ಞೂ,
ಮೊದ್ಲು
ನೂರು ಇಲ್ಲ ಇಲ್ಲ ಕೊಡ್ತೀನಿ ಕೊಡ್ತೀನಿ.
ಇವಾಗ ತಾನೇ ರೀಚ್ ಆದ್ವಿ, ಬಟ್ ಸೆವೆನ್ ತರ್ಟಿಗೆ ಓಪನ್ ಅಂತೆ. ಆ್ಯಂಡ್ ಹಣ್ಣು ಕಾಯಿ ಎಲ್ಲ ತಗೊಂಡ್ವಿ. ಸೊ ಸಿಕ್ಕಾಪಟ್ಟೆ ಚಳಿ ಇದೆ ಆ್ಯಂಡ್ ಜನ ಏನು ಅಷ್ಟಿಲ್ಲ, ಕಮ್ಮಿ ಜನ. ಎಲ್ಲ ದಸರಾ ಅಲ್ಲಿಗೆ ಹೋಗಿದ್ದಾರೆ ಅನ್ಸುತ್ತೆ. ಟೆಂಪಲ್ಗಂತೂ ತೀರಾ ಕಡಿಮೆ ಜನ.
ದರ್ಶನ ಎಲ್ಲ ಚೆನ್ನಾಗಾಯಿತು. Thank you so much Madhu Gowda ಅವರೇ.
ಅದನ್ನ ನೀನು ಹೇಳ್ತಿದ್ಯಾ ಅಂದಾಗ ನಾನು ನಿನ್ನ ತೋರಿಸ್ಬೇಕು.
ಹಾಂ, ನಿನ್ನ ತೋರಿಸ್ಬೇಕು, ನೀನು ಚೆನ್ನಾಗಿ ಕಾಣ್ತಾ ಇರೋದಲ್ವಾ?
ನೀನು ಚೆನ್ನಾಗಿ ಕಾಣ್ತಿದ್ಯಾ ಹೇಳು.
ತುಂಬ ಚೆನ್ನಾಗಾಯಿತು ದರ್ಶನ.
ಆಸ್ ಯೂಶುವಲ್ ಅವಳು ಚೆನ್ನಾಗಿ ಕಾಣ್ತಾಳೆ ಯಾವಾಗ್ಲೂ ಅಲ್ವಾ?
Good.
ಕಂತ ತಕೊಂಗೊಂದು ಬೊಂತೆ ಅನ್ನಂಗೆ ಸರಿಯಾಗಿದ್ದೀರ ಇಬ್ರು. ತಿನ್ನು ರುಚ್ ಪಫ್.
ಕೇಕ್ ಬಂತು, ಕೇಕ್ ಬಂತು.
ಹೆಂಗೆ ನಾವು ನಿನ್ನ ಫೇವ್ರೆಟ್ ಕೇಕ್ ತಾನೇ ಇದು?
ಸೂಪರ್, Thank you. ಹ್ಞೂ ಕಣೆ.
ತಿನ್ನು, ಚಂದ ಇದೆ.
Diet guys, diet.
Diet wrong.
This is called as diet.
ಹೊರ್ಗಡೆ ಬಂದಾಗ ನಾವೆಲ್ಲ ಡಯಟ್ ಮಾಡಬಾರ್ದು, ಚೆನ್ನಾಗಿ ತಿನ್ಕೊಂಡು ಆರಾಮಾಗಿರ್ಬೇಕು, ಲೈಫ್ನ ಎಂಜಾಯ್ ಮಾಡಬೇಕು. ಅದನ್ನು ಕಲಿ ಆಯಿತಾ? ಅದನ್ನು ಬಿಟ್ಟು ಡಯಟ್ ಡಯಟ್ ಅಂತ ಸಾಯ್ಬೇಡ ಯಾವಾಗ ನೋಡಿದ್ರು. ತಾ ತಿನ್ ಮಾಡು. ಸೀದಾ ಮಧು ಮದುವೆ, ಸಾರಿ ಬರೀ ಮಧು ಮದುವೆ ಮಧು ಮದುವೆ ಮಧು ಮದುವೆ ಅಂತಾನೆ ಬರುತ್ತೆ.
ಈಗ ನಾವು ಸೀದಾ ನಿಧು ವಸ್ತ್ರ
ನಿಧು ವಸ್ತ್ರಕ್ಕೆ ಹೋ ಶಾಪಿಗೆ ಹೋಗ್ತಾ ಇದ್ವಿ. ಆ್ಯಂಡ್ ಅಷ್ಟೆ, ಅಲ್ಲಿ ಸ್ವಲ್ಪ ಸೀರೆ ಎಲ್ಲ ನೋಡಿಕೊಂಡು ಮನೆಗೆ ಹೋಗೋಣ ಅಂತ ಅನ್ ಆ್ಯಂಡ್ ಇವತ್ತು ನಿಶಾ ಬರಲಿಲ್ಲ, ಅವಳಿಗೆ ಹುಷಾರಿರಲಿಲ್ಲ ಪಾಪ. ಸೊ ರೆಸ್ಟ್ ಮಾಡಲಿ ಅಂತ ನಾವೇ ಗರ್ಲ್ಸ್ Temple Run ಮಾಡೋಣ ಮಾಡೋಣ ಅಂತ ಬಂದಿದ್ದೀವಿ. ದರ್ಶನ ಮಾತ್ರ ಸೂಪರಾಗಾಯಿತು.
ಸೂಪರಾಗಾಯ್ತು.
ಆ್ಯಕ್ಚುಲಿ ನಾನು ಅಷ್ಟು ಹತ್ರ ಯಾವತ್ತೂ ನೋಡಿರಲಿಲ್ಲ. ಒಂದು ಇಪ್ಪತ್ತು ಸಾರಿ ಹತ್ತು ನಿಮಿಷ ಅಲ್ಲ, ಹತ್ತು ನಿಮಿಷ ಕುತ್ಕೊಂಡು ಸುಮ್ಮನೆ ದೇವ್ರನ್ನೇ ನೋಡ್ತಾ ಇದ್ದೀನಿ. ಏನು ಕೇಳ್ಕೋಬೇಕು ಏನು ಗೊತ್ತೇ ಇಲ್ಲ ನನಗೆ, ಫುಲ್ ಬ್ಲ್ಯಾಂಕಾಗಿ ಸುಮ್ಮನೆ ಕೂತಿದ್ದೀನಿ.
ಬ್ಲ್ಯಾಂಕ್.
ಸೊ ಬೆಸ್ಟ್ ಆ್ಯಕ್ಚುಲಿ ಈ ಸರಿ ಬೆಟ್ಟಕ್ಕೆ ಹೋಗಿದ್ದು ತುಂಬಾ ಖುಷಿ ಆಯಿತು ನನಗೆ. ಇವತ್ತು ಅವ್ರದ್ದು ಬರ್ಡೇ ಅಂತೆ, ಯಾರ್ದು ವಿನೋದ್ ಅವ್ರದ್ದು, ಹಾಂ ಅವ್ರ ಬರ್ಡೇ ಅಂತೆ.
ವಿನೋದ್
ಸೊ ಕೇಕ್ ತೊಗೊಂಬರಕ್ಕೆ ಹೋಗಿದ್ದಾಳೆ ಆ್ಯಂಡ್ ನನಗೆ ಕೇಕ್ ತಂದು ಕೊಟ್ಲು. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಇದು. ಇಷ್ಟೇ ಗೈಸ್ ಅಪ್ಡೇಟ್, ಆಮೇಲೆ ಇವತ್ತು ಎಷ್ಟು ಮಿಸ್ ಮಾಡ್ಕೊಂಡ್ರಿ ನೀವು?
ಯಾರನ್ನ?
ಎಂತದೂ ಇಲ್ಲ.
ಹಾಂ
ಬಿಸಿ ರಾಗಿ ಮುದ್ದೆ.
ಇಟ್ಟು
ಅಲ್ಲ, ಬೆಳಿಗ್ಗೆ ಹೋದವ್ರು ಇವಾಗ ಬಂದ್ವಲ್ಲ, ಅದಕ್ಕೆ ಮಿಸ್ ಮಾಡ್ಕೊಂಡ್ರಾ ಮಾಡ್ಕೊಂಡಿಲ್ವಾ ಹೇಳಿ, ಬಾಯ್ ಬಿಟ್ಟು ಹೇಳಿ, ಪರವಾಗಿಲ್ಲ, ಹೆದ್ರುಕೋಬೇಡಿ.
ಏನು ಮಿಸ್ ಮಾಡ್ಕೊಳ್ಳೆ?
ಅವ್ನು ಮಲ್ ನಾಲ್ಕು ಗಂಟೆ ಗಂಟ ಮಲಗಿದ ಅವನು.
ಏ ನೀನು ಒಂದ್ ತಿಂಗಳು ಹೋಗ್ಬಿಡು.
ನಾಲ್ಕು ಗಂಟೆ ಮೇಲೆ ಎದ್ದು ಬಂದ.
ಫೋನ್ ಮಾಡ್ತಾ ಇರ್ತಾಳ.
ಬಟ್ ಆ್ಯಕ್ಚುಲಿ ಮಧು ತುಂಬಾನೇ ಮಿಸ್ ಮಾಡ್ಕೊಂಡ್ಲು.
ಫುಲ್ ಖುಷಿ ಅಲ್ಲ ಇವತ್ ಫ್ರೀಡಮ್ ಸಿಕ್ತು ಅಂತ.
ಏ ಮಧು ಮಿಸ್ ಮಾಡ್ಕೊಂಡ್ಲಲ್ಲೇ,
ಅಲ್ಲಿ ಅಲ್ಲಿ ಕೇಳು,
ಇವ್ಳ ಚೇತು ನನ್ ಬಗ್ಗೆ ಹೇಳಲ್ಲ, ನೀನೇ ಹೇಳೆ ಭೂಮಿ.
ಅಲ್ಲ ಅಲ್ಲಿ ಅಲ್ಲಿ ಕೇಳು.
ಆ್ಯಕ್ಚುಲಿ ತುಂಬಾನೇ ಮಿಸ್ ಮಾಡ್ಕೊಂಡ್ಲು ಅವಳು.
ಸರಿ,
ಅದಕ್ಕೆ ಹತ್ತು ನಿಮಿಷಕ್ಕೆ ಒಂದ್ಸರಿ ಕಾಲ್ ಬರ್ತಿರ್ಲಿಲ್ವಾ ನೀವೇ ಹೇಳಿ?
ಎಲ್ಲೇ?
ಆ ಕಡೆಯಿಂದ ಬರ್ತಾ ಇದ್ದಿದ್ದು ನನ್ಗೆ ನನ್ಗೆ ನೋಡ್ದ ಬೆಳಗ್ಗೆಯಿಂದ ಎಷ್ಟು ಫೋನ್ ಬಂತು ಆ ಕಡೆಯಿಂದ ಅಂತ.
ನೋಡಿದೆ, ಅವ್ರು ಹೇಳಲ್ಲ ಅಷ್ಟೆ, ಮನ್ಸೊಳಗಡೆ ಇಟ್ಕೊಂಡಿರ್ತಾರೆ. ಇಟ್ಕೊಳ್ಳಿ ಬಿಡಿ, ಪರವಾಗಿಲ್ಲ.
ಹ್ಮ್.
ಚೆನ್ನಾಗಿದೆಯಾ ಕಣಮ್ಮ ನಿಮ್ಮ ಶಾಪ್?
ಏನು? ಹೌದಾ, Thank you.
ಇಷ್ಟ ಆಯಿತು.
ಇನ್ನೂ ಏನು ಮಾಡೋದು?
ಇನ್ನೂ ನೀಟಾಗಿ ಸೆಟಪ್ ಮಾಡಬೇಕು ಭೂಮಿ. ಇಲ್ಲೆಲ್ಲ ರ್ಯಾಕ್ಸ್ ಬರುತ್ತೆ ಫುಲ್ಲು,
ಇದು ಸ್ಟುಡಿಯೋ.
ಹ್ಞೂ, ಓಕೆ,
ಇಲ್ಲಿ ಕರ್ಟನ್ಸ್ ಬರುತ್ತೆ ಮಧ್ಯ, ಮತ್ತು ಇಲ್ಲಿ ಫೋಟೋ ಸೆಟಪ್ ಏನೋ ಮಾಡಬೇಕು ಒಂದು.
ಚೆನ್ನಾಗಿದೆ. ವೈಟ್ ಥೀಮಲ್ಲಿ ಮಾಡ್ತಾ ಇದೆಯಲ್ಲ,
ಹ್ಞೂ, ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಇದು Godown ಅಲ್ವಾ, ಅದಕ್ಕೆ ಏನು ಮಾಡ್ತಾರೆ ಅಷ್ಟು.
Thank you.
ಜಸ್ಟ್ ಇದು ಶಾಪ್ ಅಲ್ವಲ್ಲ
ಹ್ಞೂ, ಅದೇ ಶಾಪ್
ಇಲ್ಲಿ ಸೇಲ್ಸ್ ಮಾಡಲ್ಲ.
ಅಂದ್ರೆ.
ಎಲ್ಲ ಸ್ಟಾಕ್ಸಲ್ಲೆಲ್ಲ ಇದೆ. ಆ್ಯಂಡ್.